ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎ ರವಿಯಣ್ಣರ ನೇತೃತ್ವದಲ್ಲಿ ಸಾವಿರದ ಎಂಟು ಹೆಣ್ಣು ಮಕ್ಕಳಿಂದ ಲಲಿತಾ ಸಹಸ್ರನಾಮ ಮತ್ತು ಎಕ್ಸ್ಟ್ರಾ ಮತ್ತೆ ಐನೂರು ಜನಕ್ಕೆ ಮತ್ತೆ ಜನ ತುಂಬ ಸಂಖ್ಯೆ ಆಗಿರೋದ್ರಿಂದ ಐನೂರು ಜನದ ಮತ್ತೆ ಒಂದು ಮಾಡ್ತಾ ಇದ್ದೀವಿ. ಇದು ನಮ್ಮ ಎ ರವಿಯಣ್ಣರ ನೇತೃತ್ವದಲ್ಲಿ ನಡೀತಿದೆ. ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ನಮ್ಮ ರವಿಯಣ್ಣವರು ತುಂಬ ಹೆಣ್ಣು ಮಕ್ಕಳಿಗೋಸ್ಕರ ಸ ಲಲಿತಾ ಸಹಸ್ರನಾಮ ಎಲ್ಲ ಥರದ ಕಾರ್ಯಕ್ರಮಗಳು ನಮ್ಮ ರವಿಯಣ್ಣವ್ರು ನಡೆಸ್ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಮೂರು ಬಾರಿ ನಮ್ಮ ರವಿಯಣ್ಣವರು ನಿಂತು ಸೋತಿದ್ದಾರೆ. ಆದರೂ ಅವರು ಛಲ ಬಿಡದೆ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಎಲ್ಲ ಥರದ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ಬಾರಿ ನಮ್ಮ ರವಿಯಣ್ಣವ್ರಿಗೆ ಟಿಕೆಟ್ ಸಿಗಲಿ, ಖಂಡಿತ ಅವ್ರು ಗೆದ್ದು ಬರಲಿ ಅಂತ ಹಾರೈಸ್ತೀವಿ.
ಅದಕ್ಕೋಸ್ಕರ ಪೂಜೆನ?
ಅದಕ್ಕೋಸ್ಕರ ಅಂತ ಲೋಕ ಕಲ್ಯಾಣಕ್ಕಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ರವಿಯಣ್ಣರ ನೇತೃತ್ವದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ನನ್ನ ಹೆಸರು ನಾಗ್ಲತಾ ಅಂತ ಮಾತಾಡ್ತಾ ಇರೋದು. ಆ, ಇದು ನಾವಿವತ್ತು ಸಾವಿರದ ಎಂಟು ಮಹಿಳೆಯರಿಂದ ಸ- ಸಾಮೂಹಿಕ ಲಲಿತಾ ಸಹಸ್ರನಾಮ ಪಾರಾಯಣ ಇಟ್ಕೊಂಡಿದ್ದಾರೆ. ಶ್ರೀಯುತ ರವಿ ಅವರು ಇದಕ್ಕೆ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ತುಂಬಾ ಸಹಕಾರ ಕೊಟ್ಟು ಇಂಥ ಒಳ್ಳೆ ಪುಣ್ಯವಾದ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ನಾವೆಲ್ಲರೂ ಅವರಿಗೆ ಜೀವನ ತುಂಬಾ ಚಿರಋಣಿಯಾಗಿದ್ದೇವೆ. ಇಷ್ಟು ಜನ ಮಹಿಳೆಯರನ್ನ ಸೇರಿಸ್ಬಿಟ್ಟು ಇದು ಕಾರ್ಯಕ್ರಮ ಮಾಡೋದೇನು ಹುಡುಗಾಟ ಅಲ್ಲ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಲ್ಲೂ ಮಗುನ ಹೇಗೆ ನಡೆಸ್ತಾರೋ ತಾಯಿ ಆ ತರ ನಡೆಸ್ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಸಪೋರ್ಟ್ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಉಪಕಾರ ಮಾಡಿರೋದಕ್ಕೆ ನಾವು ನಮ್ಮ ಶ್ರದ್ಧಾ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿಯವರು ಆಜನ್ಮ ಪರ್ಯಂತ ಋಣವಾಗಿರ್ತೇವೆ ಅವರಿಗೆ. ತುಂಬಾ thank you sir.
ಇದು ನಮ್ದು ಸಾವಿರದ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿ ಮತ್ತೆ ಎ ರವಿ ಅವರ ನೇತೃತ್ವದಲ್ಲಿ ಸಾವಿರದ ಎಂಟು ಮಹಿಳೆಯರಿಂದ ಲಲಿತ ಸಹಸ್ರನಾಮವನ್ನು ಏರ್ಪಡಿಸಲಾಗಿದೆ. ಲೋಕ ಕಲ್ಯಾಣಕ್ಕಾಗಿ ಬ್ಯಾಟರಾಯನಪುರ ಕ್ಷೇತ್ರದ ಒಳಿತಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮಗೆ ರವಿಯಣ್ಣವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರೇ ಇಲ್ಲಿ ನೆಕ್ಸ್ಟ್ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ದೇವರ ಕಾರ್ಯ ಇದ್ರೂ ಬಂದು ತುಂಬಾ ಇದು ಮಾಡ್ತಾರೆ. ಇಲ್ಲಿ ದೊಡ್ಡಮ್ಮನ ಆಗಮನ ಆಗಿದೆ, ದುರ್ಗಾ ಪರಮೇಶ್ವರಿ ಬಂದಿದೆ, ಎಲ್ಲ ಕ್ಷೇತ್ರದ ಜನ ಸೇರಿದ್ದಾರೆ. ನೆಕ್ಸ್ಟ್ ನಮ್ಮ ರವಿಯಣ್ಣ ಎಮ್ ಎಲ್ ಎ ಆಗ್ಬೇಕಂತೂ ನಮ್ಮೆಲ್ಲರ ಆಸೆ ಆಗಿದೆ. ಆ ದೇವರು ಈಡೇರಿಸ್ಲಿ ಅಂತ ಕೇಳ್ಕೊಂತೀವಿ ನಾವು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಾಯತ್ರಿ ಪ್ರಕಾಶ್ ಅಂತ. ನಾನು ಶ್ರದ್ಧಾ ಸಬೂರಿಯಲ್ಲಿ ಐದು ವರ್ಷಗಳಿಂದ ಸೇವೆನ ಸಲ್ಲಿಸ್ತಾ ಇದ್ದೀನಿ. ನಮಗೆ ಭಾಗ್ಯಲಕ್ಷ್ಮನವರು ಬಹಳ ಇಂಥ ಲೋಕ ಕಲ್ಯಾಣಾರ್ಥವಾಗಿ ಬಹಳ ಒಳ್ಳೆ ಕೆಲಸವನ್ನ ನಡೆಸ್ಕೊಡ್ತಾ ಇದ್ದಾರೆ. ಆ, ಬ- ಬ- ಅವರಿಗೆ ಸಾಯಿಬಾಬಾ ಅಷ್ಟರ ಮಟ್ಟಿಗೆ ಒಲ್ದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಜವಾಗ್ಲೂ ಪ್ರತಿಯೊಂದು ಕಾರ್ಯಕ್ರಮನೂ ಬಹಳ ಶ್ರದ್ಧಾ ಭಕ್ತಿಯಿಂದ ಅವರು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ಲೋಕ ಕಲ್ಯಾಣಾರ್ಥವಾಗಿ ನಡಿಬೇಕು, ಹೆಚ್ಚೆಚ್ಚಿಗೆ ಹಿಂದೂ ಧರ್ಮವನ್ನ ಉಳಿಸ್ಬೇಕು ಅಂತ ಹೇಳಿ ನಾವು ಇದು ಮಾಡ್ಕೋತೀವಿ. ಇದಕ್ಕೆ ಸಹಕಾರವಾಗಿ ನಮ್ಮ ಎ ರವಿ ಅವರು, ಬ್ಯಾಟ್ರಾಯನ್ಪುರದ ಎ ರವಿ ಅವರು ಬಹಳ ಸಹಕಾರವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಇದೇ ರೀತಿ ಇನ್ನೂ ಹೆಚ್ಚೆಚ್ಚಿಗೆ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಅವಕಾಶ ಕೊಡ್ಲಿ, ದೇವರು ಒಳ್ಳೆ ಬುದ್ಧಿ ಕೊಡ್ಲಿ, ಮನಸ್ಸು ಕೊಡ್ಲಿ ಅಂತ ಹೇಳಿ ನಾವು ಶ್ರದ್ಧಾ ಸಬೂರಿ ಮಂಡಳಿಯಿಂದ ಹಾಗೂ ಸಾಯಿಬಾಬನ ಬ- ಆ, ಬ- ದಶೆಯಿಂದ ನಾನು ಪ್ರಾರ್ಥನೆ ಮಾಡ್ತೀನಿ.